ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಸೋಮವಾರ ಬೆಳಿಗ್ಗೆ ನಗರದ ಪತ್ರಿಕಾ ಭವನದಲ್ಲಿ ಜರುಗಿತು. ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಇವರು, ಪತ್ರಿಕೆಗಳು ಜನರ ಧ್ವನಿಯಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೇ ಕಾರ್ಯನಿರ್ವಹಿಸ್ತಾ ಬಂದಿದೆ. ಅಂಬೇಡ್ಕರ್, ಗಾಂಧೀಜಿ ಕೂಡ ಜನರನ್ನ ತಲುಪಲು ಪತ್ರಿಕೆಯನ್ನ ಆರಂಭಿಸಿದ್ರು. ಇಂದು ಬದಲಾದಂತಹ ಕಾಲಘಟ್ಟದಲ್ಲಿ ಪತ್ರಿಕೆಗಳ ಸ್ವರೂಪ ಬದಲಾಗಿದೆ. ವಿದ್ಯಾರ್ಥಿಗಳು ದೈನಂದಿನ ಆಗುಹೋಗು ತಿಳಿಯಲು ಪ್ರತಿನಿತ್ಯ ಪತ್ರಿಕೆಗಳನ್ನ ಓದಬೇಕು. ನಾನು ಚಿಕ್ಕಂದಿನಲ್ಲಿ ಪತ್ರಿಕೆ ಓದುವುದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ಹೊಂದಿದ್ದೆ. ಪತ್ರಿಕೆಯನ್ನ ಕಾದು ಕುಳಿತು ತೆಗೆದು ಅಲ್ಲೇ ಕೂತು ಓದುವಷ್ಟು ಆಸಕ್ತಿ ನನ್ನಲ್ಲಿತ್ತು. ಭಾಷೆಯ ಬಗ್ಗೆ ಹಿಡಿತ ಹೊಂದಲು ಪತ್ರಿಕೆ ಓದುವುದು ಸಹಕಾರಿ. ಸಮಾಜದಲ್ಲಿ ಶಾಂತಿ ಸಾಮರಸ್ಯ ಕಾಪಾಡುವಲ್ಲಿ ಪತ್ರಕರ್ತರ ಕೊಡುಗೆ ಹೆಚ್ಚಿದೆ. ಪತ್ರಕರ್ತರು ವಾಸ್ತವವನ್ನ ಅರಿತುಕೊಂಡು ಕೆಲಸ ಮಾಡಬೇಕು ಎಂದರು. ಇನ್ನು ಬಳಿಕ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿವೃತ್ತ ಉಪನ್ಯಾಸಕಿ ಭುವನೇಶ್ವರಿ ಹೆಗ್ಡೆ ಅವರು, ಪತ್ರಕರ್ತರಿಗೆ ಸಾಮಾಜಿಕ ಜವಾಬ್ದಾರಿ ಇರಬೇಕು, ವಿಷಯವನ್ನ ಉತ್ಪ್ರೇಕ್ಷೆ ಮಾಡಿ ಬರೆಯಬಾರದು. ಪತ್ರಕರ್ತರು ಯಾವುದೇ ಕಾರಣಕ್ಕೂ ಒತ್ತಡಕ್ಕೆ ಒಳಗಾಗಬಾರದು. ಪತ್ರಕರ್ತರು ಸ್ವಸ್ಥ ಸಮಾಜದ ಕೊಂಡಿಯಾಗಿ ಕಾರ್ಯನಿರ್ವಹಿಸಬೇಕು. ಪತ್ರಕರ್ತರು ಹಾಸ್ಯ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳಿ, ಇದರಿಂದ ಒತ್ತಡ ಕಡಿಮೆಯಾಗಿ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಇರ್ತದೆ ಎಂದರು. ಇನ್ನು ವೇದಿಕೆಯಲ್ಲಿ ಗೇರು ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ವಾರ್ತಾ ಸಾರ್ವಜನಿಕ ಇಲಾಖೆ ಸಹಾಯಕ ಖಾದರ್ ಶಾ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶ್ರೀನಿವಾಸ ಇಂದಾಜೆ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷ ರಾಮಕೃಷ್ಣ ಆರ್, ಸಂಘದ ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ್, ಹಿರಿಯ ಪತ್ರಕರ್ತ ಚಿದಂಬರ್ ಬೈಕಂಪಾಡಿ ಮತ್ತಿತರರು ಉಪಸ್ಥಿತರಿದ್ದರು. ಹಿರಿಯ ಪತ್ರಿಕಾ ವಿತರಕ ತಾರನಾಥ್ ಅವರನ್ನ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ರಾಜಕಾರಣ ಬಿಟ್ಟಿರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಪರಸ್ಪರ ಒಬ್ಬರಿಗೊಬ್ಬರು ಇರಲೇಬೇಕಾದಂಥ ಒಂದು ಕಾಲಘಟ್ಟ ಎಲ್ಲ ಹಂತದಲ್ಲಿ ಕೂಡ ಇರುವಂಥದ್ದು. ಯಾಕಂತ ಹೇಳಿದರೆ, ರಾಜಕಾರಣಿಗಳು ಜನಪ್ರತಿನಿಧಿಗಳ ಕೆಲಸ ಮಾಡಿದರೆ ಅದು ಪತ್ರಿಕೆಯಲ್ಲಿ ಬರಬೇಕು. ಇವರಿಗೆ ಪತ್ರಿಕೆಯಲ್ಲಿ ನ್ಯೂಸ್ ಆಗಬೇಕಾದ್ರೆ ರಾಜಕಾರಣಿಗಳು ಕೂಡ ಬೇಕು. ಪರಸ್ಪರ ಒಬ್ಬರಿಗೊಬ್ಬರು ಬಹುಶಃ ಅವಿನಾಭಾವ ಸಂಬಂಧ ಇವತ್ತು ಇರುವಂಥದ್ದು. ಆದ ಕಾರಣ ಬಹುಶಃ ಈಗಾಗಲೇ ಇದು ಹೇಳಿದಾಗೆ ಪತ್ರಿಕಾ ದಿನಾಚರಣೆಯ ಆ ಒಂದು ಇತಿಹಾಸ ಬಹುಶಃ ಈಗಾಗಲೇ ಹೇಳಿದರು. ಇವತ್ತು ಬಹುಶಃ ಜನರಿಗೆಲ್ಲರಿಗೂ ಕೂಡ ಗೊತ್ತಾಗ ಕನ್ನಡ ಯಾವಾಗ ಪ್ರಾರಂಭ ಆಯಿತು, ಭಾಷೆ ಹೇಗೆ ಬಂತು, ಬಹುಶಃ ಇವತ್ತು ಕರ್ನಾಟಕ ಯಾಕೆ ಏಕೀಕರಣಗೊಂಡು ಕರ್ನಾಟಕ ಇವತ್ತು ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಇವತ್ತು ವಿದ್ಯಾರ್ಥಿ ಕೇಳಿದ್ರೆ ಗೊತ್ತಿಲ್ಲ. ಭಾಷೆ ಆಧಾರದಲ್ಲಿ ಮೈಸೂರಿದ್ದದ್ದು ಕರ್ನಾಟಕ ಅಂತ ಆಗ್ಲಿಕ್ಕೇನು ಕನ್ನಡ ಏಕೀಕರಣ ಸಮಿತಿಯವರು ಕನ್ನಡಕ್ಕೆ ಮಹತ್ವ ಕೊಡ್ಬೇಕಂತೇಳಿ ಸಾಹಿತ್ಯ ಮತ್ತು ಈ ಒಂದು ಹೋರಾಟಗಾರರ ಒಂದು ವಿಶೇಷ ಪ್ರಯತ್ನ ಮತ್ತು ಅವತ್ತಿನ ದೊಡ್ಡ ಮಟ್ಟದ ಒಂದು ಬೇಡಿಕೆ ಮುಖಾಂತರ ಇಡೀ ಕರ್ನಾಟಕ ಅಂತ ಹೆಸರು ಇರುವಂತ ಬಂತು. ಭಾಷೆ ಆಧಾರಿತವಾಗಿ ಕನ್ನಡಕ್ಕೆ ಮಹತ್ವ ಕೊಡುವ ಮುಖಾಂತರ ಬರುವಂಥದ್ದು. ಇದೇ ರೀತಿಯಲ್ಲಿ ಬಹುಶಃ ಇದು ಕನ್ನಡ ಪತ್ರಿಕೆ ಮಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆಗಿದೆ ಅಂತ ಹೇಳಿದರೆ ಅದು ಕೂಡ ಬಹುಶಃ ಯಾರಿಗೂ ಕೂಡ ಗೊತ್ತಿರಲಿಕ್ಕಿಲ್ಲ. ಫಸ್ಟ್ ಇಡೀ ರಾಜ್ಯದಲ್ಲಿ ಕನ್ನಡ ಪತ್ರಿಕೆ ಮಂಗಳೂರು ಸಮಾಚಾರ ಅಂತ ಹೇಳಿ ಪ್ರಾರಂಭ ಆದದ್ದು ಮಂಗಳೂರಿನಲ್ಲಿ. ಅದು ಪ್ರಾರಂಭ ಮಾಡಿದ್ದು ಕೂಡ ಮಂಗಳೂರಿನವರ, ಭಾರತದವರಲ್ಲ, ವಿದೇಶದ ಫಾದರ್ ಹರ್ಮನ್ ಎಂಬವರು ಬಂದು, ಬಹುಶಃ ಇವತ್ತು ನಾವು ಪ್ರೊಟೆಸ್ಟೆಂಟ್ಸ್ ಅಂತ ಹೇಳ್ತೇವೆ, ಅವತ್ತು ಅವರು ಬಂದು ಪ್ರಪ್ರಥಮವಾಗಿ ಇದು ಸ್ಟಾರ್ಟ್ ಮಾಡಿದಂಥ ಇವತ್ತು ಇತಿಹಾಸ.
ಅದರ ನಂತರ ನಮ್ಮ ಸಾಮಾಜಿಕ ಮತ್ತು ರಾಷ್ಟ್ರದ ಬೆಳವಣಿಗೆಗಳಲ್ಲಿ ಪತ್ರಕರ್ತರು ಮತ್ತು ಪತ್ರಿಕಾ ರಂಗ ಅದರದ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ ಅಂತ ಮರೆಯಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಎಲ್ಲ ಕಾಲಘಟ್ಟದಲ್ಲಿ ಕೂಡ ಪತ್ರಿಕೆ ಮತ್ತು ಪತ್ರಿಕೆ ಆಗ ಬಂದಿದೆ. ಮಹಾತ್ಮ ಗಾಂಧೀಜಿಯವರು ಕೂಡ ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು ಜನರಿಗೆ ಬೇಕಾಗಿ. ಮಹಾತ್ಮ ಅಂಬೇಡ್ಕರ್ ಅವರು ಧ್ವನಿಲ್ಲದವರಿಗೆ ಧ್ವನಿಯಾಗಿ ಅವತ್ತು ಆಯಿತು. ಲೋಹಿಯಾರವರು ಕೂಡ ಪತ್ರಿಕೆಯನ್ನು ಪ್ರಾರಂಭ ಮಾಡಿ ಒಂದೊಂದು ಉದ್ದೇಶದಿಂದ ಕೆಲವು ಸಾಮಾಜಿಕವಾಗಿಯೂ ಕೆಲವು ವಾಯ್ಸ್ಲೆಸ್ಗೆ ವಾಯ್ಸ್ ಕೊಡಬೇಕೆಂಬ ಉದ್ದೇಶದಿಂದ ಈ ರೀತಿ ಪ್ರತಿ ಹಂತದಲ್ಲಿಯೂ ಕೂಡ ಎಲ್ಲ ವರ್ಗದ ಮತ್ತು ಎಲ್ಲ ಪರಿಸ್ಥಿತಿಗೆ ಅನುಗುಣವಾಗಿ ಆವತ್ತಿನ ಕಾಲದ ಪತ್ರಿಕಾ ರಂಗ ಹಂತ ಹಂತವಾಗಿ ಇವತ್ತು ಬಂದಿದೆ. ಇವತ್ತು ಬಹುಶಃ ಎಲ್ಲರೂ ಕೂಡ ಪತ್ರಿಕಾ ರಂಗದಲ್ಲಿ ಇವತ್ತು ತೊಡಗಿಕೊಳ್ಳಿ ಕೂಡ ಇವತ್ತು ಕಾಲಘಟ್ಟಕ್ಕೆ ಒಂದು ಹಂತ ಬಂದು ನಾವು ನಿಂತಿದ್ದೇವೆ. ಇವತ್ತು ಡಿಜಿಟಲ್ ಕಾಲಘಟ್ಟದಲ್ಲಿ ಈ ಪ್ರಿಂಟೆಡ್ ಮೀಡಿಯಾ ಇವತ್ತು ಎಷ್ಟು ಬಹಳಷ್ಟೇ ಬಲಿಷ್ಠವಾಗಿ ಇವತ್ತು ಬಹಳ ಒತ್ತಡದ ಮುಖಾಂತರ ಕೆಲಸ ನಿರ್ವಹಿಸುವಂಥ ಕೆಲಸ ಕೂಡ ಇವತ್ತು ಆಗಿದೆ. ಮುಂದಿನ ದಿನಗಳಲ್ಲಿ ಹೇಗೆ ಆಗ್ತೇನೆ ಅಂತೇಳಿ ಬಹುಶಃ ರೂಪುರೇಷೆ ಹೀಗೆ ಕೂಡ ಆಗುವಂಥ ವಿಚಾರ ಕೂಡ ಇವತ್ತು ಇದೆ. ಆದಾಗ ನಾನು ಬಹುಶಃ ಇವತ್ತು ಈ ಒಂದು ಪತ್ರಿಕಾ ದಿನಾಚರಣೆ ದಿವಸದಲ್ಲಿ ನಾನು ಎಲ್ಲ ವಿದ್ಯಾರ್ಥಿ ಮತ್ತು ಯುವಕರಿಗೆ ನಾನು ಹೇಳಿದಿಷ್ಟೇ, ತಮ್ಮ ತಮ್ಮ ಬುದ್ಧಿಶಕ್ತಿಯನ್ನು ಜಾಸ್ತಿಗೊಳಿಸಲಿಕ್ಕೆ, ಜ್ಞಾನವನ್ನು ಅರ್ಥ ಮಾಡಲಿಕ್ಕೋಲಿಕ್ಕೆ ಪ್ರತಿಯೊಬ್ಬರು ಕೂಡ ಪತ್ರಿಕೆಯನ್ನು ಓದಬೇಕು. ಫಸ್ಟ್ ಕೆಲಸ ಇದು ಆಗಬೇಕಾದ್ರೆ ಹೌದು ಕೂಡ ಇಂಪ್ರೂವ್ ಮಾಡಲಿಕ್ಕೆ ದೊಡ್ಡ ಮಟ್ಟದ ಅಸ್ತ್ರವಾಗಿದೆ. ನಮ್ಮ ಯಾವುದೇ ಭಾಷೆ ಇರಲಿ, ಈ ಭಾಷೆಯನ್ನು ನಾವು ಇಂಪ್ರೂವ್ ಮಾಡಬೇಕಾದ್ರೆ ಅದು ಕನ್ನಡ ಇರಲಿ ಅಥವಾ ಇಂಗ್ಲೀಷ್ ಇರಲಿ, ಮಕ್ಕಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಅಥವಾ ಹಿಂದಿ ಇರಲಿ, ಯಾವುದೇ ಭಾಷೆ ಇರಲಿ, ಈ ಭಾಷೆಯನ್ನು ಇವತ್ತು ಇನ್ನಷ್ಟು ಅವರದಲ್ಲಿ ಕರಗತಗೊಳಿಸಬೇಕಾದ್ರೆ ಈ ಪತ್ರಿಕೆ ದಿನಾಲು ಓದಿದರೆ ಇದು ಅವರಿಗೆ ದೊಡ್ಡ ಮಟ್ಟದ ಒಂದು ಶಕ್ತಿಯ ಒಂದು ಅಸ್ತ್ರವಾಗಿ ಬರುವಂಥ ವಿಚಾರ ಕೂಡ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಈ ಪತ್ರಕರ್ತರ ಸಂಘಕ್ಕೆ ಹೋಗ್ತಾ ಇದ್ದೀನಿ, ನಿಮಗೆ ಹೆದರಿಕೆ ಆಗೋದಿಲ್ವಾ ನಿಮಗೆ ಅಂತ ಕೇಳಿದೆ ನಾನು. ಇಲ್ಲ ಅಂತ ಹೇಳಿ ಅವ್ರು ಪ್ರಶ್ನೆ ಕೇಳ್ತಾರೆ ಮಾರ್ರೆ, ನೀವು ಅಲ್ಲಿ ಹೋಗಿ ಸಿಕ್ಕಾಕೋತೀರಾ ಅಂತ ಕೇಳಿದ್ರು. ಇರಲಿ, ಪ್ರಶ್ನೆ ಕೇಳಿ ಅಂತಲೇ ನಾವು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದವರು. ಕೇಳೋದಾದರೆ ಕೇಳಿ ನೋಡೋಣ ಅಂತ ಒಂದು ಧೈರ್ಯದಲ್ಲಿ ಬಂದು ಕೂತಿದ್ದೇನೆ. ಈಗ ನಮ್ಮ ಸ್ಪೀಕರೇ ಪಕ್ಕದಲ್ಲಿ ಕೂತಿದ್ದಾರೆ, ಇದಕ್ಕಿಂತ ಧೈರ್ಯ ದೊಡ್ಡದಿಲ್ಲ. ಸರ್, ನಿಮ್ಮ ಕನ್ನಡ ತುಂಬ, ನಾನು ತುಂಬ ವರ್ಷಗಳಿಂದ ಕೇಳ್ತಾ ಇದ್ದೇನೆ. ನೋಡಿ ಹೇಗೆ ಸುಂದರವಾದ ಕನ್ನಡವನ್ನು ಅವರು ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಕರಾವಳಿ ಕನ್ನಡವನ್ನು ಬೇರೆ ಊರಿನವರು, ಇಲ್ಲಿಯವರಲ್ಲ, ಕರಾವಳಿ ಕನ್ನಡ, ಮಂಗಳೂರು ಕನ್ನಡ ಅಂತ ಏನೇನೋ ಒಂದು ಅವರು ತಮಾಷೆ ಮಾಡೋದು. ಆದರೆ ಶುದ್ಧವಾದ ಗ್ರಂಥಸ್ಥವಾದ ಕನ್ನಡವನ್ನೇ ನಾನು ಬೆಂಗಳೂರಿಗೆ ಹೋದಾಗ ಪತ್ರಿಕಾ ವಲಯದಲ್ಲಿ ನನಗೆ ತುಂಬ ಸ್ನೇಹಿತರಿದ್ದಾರೆ, ಅಲ್ಲಿಗೆ ಹೋಗ್ತೇನೆ ನಾನು. ಆಗ ಅಲ್ಲಿರೋರು ಹೆಚ್ಚಿನವರು ಉ ಕ ದ ಕ ಕ ಕ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕಾಸರಗೋಡು ಕನ್ನಡ, ಈ ಜಿಲ್ಲೆಯವರೇ ಹೆಚ್ಚು ಪತ್ರಕರ್ತರಲ್ಲಿ ತುಂಬಿಕೊಂಡಿದ್ದಾರೆ. ಸರ್, ಏನಿದಕ್ಕೆ ರೀಸನ್ ಅಂತ ನಾನು ಕೇಳಿದಾಗ ಹೆಚ್ಚಿನ ಸಂಪಾದಕರು ಹೇಳಿದ್ದು, ಶುದ್ಧವಾದ ಕನ್ನಡವನ್ನು ಹಕ್ಕೆ ಹವನ್ನೇ, ಶಕ್ಕೆ ಶವನ್ನೇ, ಅಕ್ಕೆ ಅವನ್ನೇ ಉಪಯೋಗಿಸುವಂತಹ ಕನ್ನಡ ನಿಮ್ಮ ಕರಾವಳಿಯ ಕನ್ನಡ. ನಾವೇನು ಶುದ್ಧ ಕನ್ನಡವನ್ನೇ ಮಾನದಂಡವಾಗಿ ಇಟ್ಟುಕೊಂಡಾಗ ಅವರನ್ನೇ ಆಯ್ಕೆ ಮಾಡೋದು ನಮ್ಮದು ಅಂತ ಹೇಳಿದರು. ಹಾಗೆ ಇಲ್ಲಿಯ ಶುದ್ಧ ಕನ್ನಡವನ್ನು ಕಲಿಸಿದಂತಹ ನಮ್ಮ ಮೂಲ ಶಿಕ್ಷಕರು, ಎಲೆಮರೆಯ ಕಾಯಿ ಆಗಿದ್ದಂಥ ಕನ್ನಡ ಶಾಲೆಯ ಶಿಕ್ಷಕರನ್ನು ನಾನು ಮೊದಲು ನೆನಪು ಮಾಡ್ಕೋತೇನೆ. ಆ ಶುದ್ಧ ಕನ್ನಡವನ್ನೇ ನಾವು ಉಳಿಸ್ಕೊಂಡು ಹೋಗೋಣ. ನಮ್ದು ಯಾವುದು ಬೇರೆ ಜಿಲ್ಲೆಗಳ, ಬೇರೆ ಪ್ರದೇಶಗಳ ಕನ್ನಡವನ್ನು ನಾವು ಅನುಕರಿಸಬೇಕಾದ್ದಿಲ್ಲ. ಇದೇ ಕನ್ನಡಕ್ಕೆ ಇರುವಂತಹ ಒಂದು ಪಾವಿತ್ರ್ಯವನ್ನು, ಗ್ರಂಥಸ್ಥವಾದಂಥ ಒಂದು ಘನತೆಯನ್ನು ಇಟ್ಕೊಂಡು ಹೋಗೋಣ ಅನ್ನೋದನ್ನು ನಾನು ಇಲ್ಲಿ ಯಾವತ್ತೂ ಕೂಡ ಪಾಲಿಸ್ಕೊಂಡು ಬಂದಿದ್ದೇನೆ. ಮತ್ತು ನಮ್ಮ ಯುವ ಸಮೂಹಕ್ಕೂ ಕೂಡ ಅದನ್ನು ಅವರು ಪಾಲಿಸ್ಕೊಂಡು ಬಂದಿದ್ದನ್ನು ನೋಡಿ ಸಂತೋಷ ಪಡುವವರಲ್ಲಿ.